ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದೇ ಹೋಗ್ತಾ ಇದೆ, ಶ್ರಾವಣ ಮಾಸ ಶುರುವಾಗುತ್ತೆ. ಆಗಸ್ಟ್ ಐದನೇ ತಾರೀಕಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ varamahalakshmi vrata ಆಗಸ್ಟ್ ಹದಿನಾರನೇ ತಾರೀಕು ಬರ್ತಾ ಇದೆ. ಇನ್ನು ವರಮಹಾಲಕ್ಷ್ಮಿ ವ್ರತಕ್ಕೆ ಒಂದು ತಿಂಗಳ ಮುಂಚಿನಿಂದನೇ ಮಹಿಳೆಯರು, ಕನ್ಯೆಯರು, ಗೃಹಿಣಿಯರು ಹೇಗೆ ಒಂದು ಆಚರಣೆ ಮಾಡಬೇಕು, ಯಾವ ಒಡವೆಯನ್ನು ತೊಡಿಸ್ಬೇಕು, ಯಾವ ಸೀರೆಯನ್ನು ಉಡಿಸ್ಬೇಕು ಅಂತ ಮುಂಚಿನಿಂದಲೇ ಒಂದು ಪ್ಲ್ಯಾನನ್ನು ಮಾಡ್ತಾ ಅದ್ರ ಬಗ್ಗೆಗೆ ಒಂದು ಚಿಂತೆಯನ್ನು ಮಾಡ್ತಾ ಇರ್ತಾರೆ. ಒಂದು ಆರ್ಗನೈಸ್ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ರೀತಿ ಇರಬೇಕಾದ್ರೆ ನೀವು ಸರಳವಾಗಿ ಮನೆಯಲ್ಲಿ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ನಂತರ ಹೊಸಲಿಗೆಲ್ಲ ಅರಿಶಿನ, ಕುಂಕುಮ, ರಂಗೋಲಿಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಬಾಗಿಲಿಗೆ ಮಾವಿನ ಎಲೆ ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು, ತೋರಣಗಳಿಂದ ಅಲಂಕಾರ ಮಾಡ್ಕೋಬೇಕು. ಮುಖ್ಯವಾಗಿ ಮನೆ ಶುದ್ಧವಾಗಿದ್ದರೆ ಮಾತ್ರ ಲಕ್ಷ್ಮಿ ಮನೆಯಲ್ಲಿ ಬಂದು ನೆಲೆಸ್ತಾಳೆ. ಆದ್ದರಿಂದ ಮನೆಯನ್ನು ಮುಂಚೆನೇ ನೀವು ಶುದ್ಧಿ ಮಾಡಿ ಇಟ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ವ್ರತದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಮಹಿಳೆಯರು ಉಟ್ಕೊಂಡು ಗಾಜಿನ ಬಳೆಗಳನ್ನು ತೊಟ್ಕೋಬೇಕು. ತಲೆಗೆ ಹೂವನ್ನು ಮುಡ್ಕೊಂಡು ಪೂಜೆಯ ಒಂದು ವ್ರತವನ್ನು ನೀವು ಶುರು ಮಾಡಬೇಕು. ಇನ್ನು ಸರಳವಾಗಿ ಮಾಡೋದಾದರೆ ನೀವು ದೇವ್ರ ಮನೆಯಲ್ಲೇ ಒಂದು ಲಕ್ಷ್ಮಿಯ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಒಂದು ವ್ರತವನ್ನು ನೀವು ಆಚರಣೆ ಮಾಡ್ಬೋದು. ಅಥವಾ ವಿಜೃಂಭಣೆಯಿಂದ ಇನ್ನೂ ವೈಭವವಾಗಿ ಆಚರಣೆ ಮಾಡಬೇಕು ಅಂದರೆ ನಿಮ್ಮ ಮನೆಯ ಹಾಲ್ನಲ್ಲೇ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಸೀರೆಯನ್ನು ಉಡಿಸಿ ನಂತರ ನೀವು ವ್ರತವನ್ನು ನಿಮ್ಮ ಇಚ್ಛೆಯ ಅನುಸಾರ ಒಂದು ವೈಭವದಿಂದ ಬೇಕಾದರೂ ಆಚರಣೆ ಮಾಡ್ಬೋದು. ಇನ್ನು ದೇವ್ರ ಮನೆಯಲ್ಲೇ ನಾವು ಆಚರಣೆ ಮಾಡ್ತೀವಿ ಸರಳವಾಗಿ ಅಂತ ಹೇಳಿದ್ರೆ, ಮೊದಲು ನೀವು ಕಳಶ ಸ್ಥಾಪನೆಗೆ ಒಂದು ಜಾಗವನ್ನು ನಿಗದಿ ಮಾಡಿಕೊಂಡು ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಡೋ ರೀತಿ ಜಾಗವನ್ನು ನೋಡ್ಕೋಬೇಕು. ಒಂದು ಪೀಠವನ್ನು ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೋಬೇಕು. ಅದ್ರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟು ಒಂದು ತಟ್ಟೆ ಇಟ್ಟು ತಟ್ಟೆಗೆ ಐದು ಇಡಿ ಅಥವಾ ಮೂರಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಬರ್ಕೊಳ್ಳಿ. ಅದರ ಮೇಲೆ ಕಳಶದ ಚಂಬನ್ನು ಇಟ್ಕೊಂಡು ಚಂಬಿಗೆ ನೀರನ್ನು ತುಂಬಿಸ್ಕೋಬೇಕು. ಇನ್ನು ಕಳಶದ ಚಂಬಿನ ನೀರಿನ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಕಾಯಿನ್ನು, ಹೂವನ್ನು ಹಾಕ್ಕೊಂಡು ಕಳಶಕ್ಕೆ ಐದು ವೀಳ್ಯದೆಲೆಯನ್ನು ಇಟ್ಕೊಂಡು ಅದ್ರ ಮೇಲೆ ತೆಂಗಿನಕಾಯಿಯನ್ನು ಇರಿಸ್ಕೊಳ್ಳಿ. ತೆಂಗಿನಕಾಯಿಗೆ ಮುಂಚೆನೇ ಅರಿಶಿಣವನ್ನು ಚೆನ್ನಾಗಿ ಹಚ್ಚಿ ಕುಂಕುಮವನ್ನು ಇಟ್ಟಿರಬೇಕು. ತೆಂಗಿನಕಾಯಿಯನ್ನು ಕಳಶದ ಮೇಲೆ ಇಟ್ಕೊಂಡು ಈ ರೀತಿ ನೀವು ಸರಳವಾಗಿ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಕಳಶಕ್ಕೆ ಹೇಗೆ ನೀವು ಸಿಂಗಾರ ಮಾಡಬೇಕು, ಯಾವ ಒಡವೆಗಳಿಂದ ಸಿಂಗಾರ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಕಳಶಕ್ಕೆ ಮುಖ್ಯವಾಗಿ ಈ ಎರಡು ವಸ್ತುಗಳನ್ನು ತಪ್ಪದೇ ಹಾಕಬೇಕು. ಆ ವಸ್ತುಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಕಳಶಕ್ಕೆ ಒಂದು ತಾಳಿಯನ್ನು ಕಟ್ಟಬೇಕು. ಅಂಗಡಿಗಳಲ್ಲಿ ಸಿಗುತ್ತೆ, ಒಂದು ಕರಿಮಣಿ ಸರದ ತಾಳಿ ಸಿಗುತ್ತೆ, ಅದನ್ನು ತಂದು ಹಾಕ್ಬೋದು. ಅಥವಾ ಅರಿಶಿಣದ ಕೊಂಬು ಮೂರು ಕವಲು ಒಡೆದಿರುವಂಥದ್ದು, ಆ ಅರಿಶಿಣದ ಕೊಂಬಿಗೆ ಒಂದು ಅರಿಶಿಣದ ದಾರವನ್ನು ಕಟ್ಕೊಂಡು ಅದನ್ನು ನೀವು ಕಳಶಕ್ಕೆ ತಾಳಿಯಾಗಿ ಕಟ್ಕೋಬೋದು.
ಇದನ್ನು ನೀವು ತಪ್ಪದೆ ಕಳಶಕ್ಕೆ ಹಾಕ್ಕೊಳ್ಳಿ. ಇದರ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾದ ಒಂದು ಒಡವೆ ತಾಯಿಗೆ ಅಂತ ಹೇಳಿದ್ರೆ ಗೆಜ್ಜೆ ವಸ್ತ್ರ ಅಥವಾ ಒಂದು ಹತ್ತಿಹಾರ. ತಪ್ಪದೇ ಹತ್ತಿ ಹಾರವನ್ನು ಸಹ ನೀವು ಕಳಶಕ್ಕೆ ಹಾಕಬೇಕು. ಇದು ತುಂಬಾ ಶ್ರೇಷ್ಠ. ಈ ಎರಡೂ ವಸ್ತುಗಳನ್ನು ನೀವು ಕಳಶಕ್ಕೆ ತಪ್ಪದೇ ಒಂದು ಹಾಕಲೇಬೇಕು. ಯಾವಾಗ ಕಳಶ ಸ್ಥಾಪನೆ ಮಾಡಿದ್ರೂ ಈ ಎರಡೂ ವಸ್ತುಗಳನ್ನು ಕಳಶಕ್ಕೆ ಹಾಕ್ಕೊಳ್ಳಿ. ಇನ್ನು ಯಾವ ಒಡವೆಗಳನ್ನು ಹಾಕಬೇಕು, ಚಿನ್ನದ್ದೇ ಹಾಕಬೇಕಾ ಅಂತ ಕೇಳ್ತಾರೆ. ನಿಮ್ಮ ಹತ್ರ ಚಿನ್ನದ ಒಡವೆಗಳಿದ್ದರೆ ಚಿನ್ನದ್ದು ಹಾಕ್ಕೋಬೋದು. ಚಿನ್ನದ ಒಡವೆ ಎಲ್ಲರ ಹತ್ರನೂ ಇರೋದಿಲ್ಲ. ಅಂಥವ್ರು ನಿಮ್ಮಲ್ಲಿ ಯಾವ ಒಡವೆ ಇದೆಯೋ, ಒನ್ ಗ್ರಾಮ್ ಆಗಿರ್ಬೋದು, ಯಾವ ಒಡವೆ ಇದೆಯೋ ಅದನ್ನು ನೀವು ಕಳಶಕ್ಕೆ ಹಾಕ್ಬೋದು. ಇನ್ನು ಕಳಶಕ್ಕೆ ಯಾವುದೇ ಒಡವೆ ಹಾಕೋದಕ್ಕಿಂತ ಮುಂಚೆ ಆ ಒಡವೆಯನ್ನು ಮೊದಲು ಶುದ್ಧಿ ಮಾಡ್ಕೋಬೇಕು. ಯಾಕೆಂದರೆ ಆ ಒಡವೆಗಳನ್ನು ನೀವು ಮುಂಚೆ ಹಾಕ್ಕೊಂಡಿರ್ತೀರ. ಆದ್ದರಿಂದ ಆ ಒಡವೆಯನ್ನು ಮೊದಲು ಹಾಲಿನಿಂದ ತೊಳೆದು ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ನಂತರನೇ ಅದು ಕಳಶಕ್ಕೆ ಹಾಕಬೇಕು. ತಪ್ಪದೇ ಈ ಕೆಲಸ ನೀವು ಮಾಡಬೇಕು. ಇನ್ನು ಕಳಶಕ್ಕೆ ಸುಬ ಸುಗಂಧಭರಿತವಾದ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಮಲ್ಲಿಗೆ, ಸಂಪಿಗೆ, ಜಾಜಿ, ತಾವರೆ ಹೂವು, ಈ ಹೂಗಳು ತಾಯಿಗೆ ತುಂಬಾ ಇಷ್ಟ. ಸುಗಂಧಭರಿತವಾದ ಸುವಾಸನೆಯುಳ್ಳ ಹೂಗಳಿಂದ ಕಳಶವನ್ನು ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಮಡಿಲಕ್ಕಿ ಇಡುವಂಥ ಪದ್ಧತಿ ಇರುವಂಥವ್ರು ಮಡಿಲಕ್ಕಿಯನ್ನು ಕಳಶದ ಪಕ್ಕ ಇಡ್ಬೋದು. ಅಥವಾ ತಪ್ಪದೇ ಗೌರಿ ಸಾಮಾನು ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಒಂದು ಗೌರಿ ಸಾಮಾನು ಅಂತ ತಂದು ಕಳಶದ ಪಕ್ಕದಲ್ಲಿ ಇಡಿ. ಅದು ಅಲಂಕಾರಿಕ ವಸ್ತುಗಳು. ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೂ ತುಂಬ ಇಷ್ಟ, ಅಲಂಕಾರ ಮಾಡ್ಕೊಳ್ಳೋದು ಅಂದರೂ ತುಂಬ ಇಷ್ಟ. ಗೌರಿ ಸಾಮಾನು ಪ್ಯಾಕೆಟನ್ನು ಒಂದು ತೊಗೊಂಬಂದು ಕಳಶದ ಪಕ್ಕ ಇಡಿ. ಅದರ ಜೊತೆಗೆ ನೀವು ಒಂದು ಹೊಸ ಸೀರೆಯನ್ನು ಇಡ್ಬೋದು, ಹೊಸ ರೌಕೆ ಕಣ ಇಡ್ಬೋದು, ಬಳೆಗಳನ್ನು ತಂದು ತಾಯಿಯ ಕಳಶದ ಪಕ್ಕ ಇಡ್ಬೋದು ಅಥವಾ ಅಲಂಕಾರವನ್ನು ಸಹ ಮಾಡ್ಬೋದು. ಈ ರೀತಿ ಕಳಶ ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಒಂದು ಸಿಂಗಾರವನ್ನು ಮಾಡಿಕೊಂಡು ಒಡವೆಗಳನ್ನು ಹಾಕ್ಕೊಂಡು ನೀವು ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಆಚರಣೆ ಮಾಡ್ಬೋದು. ಮೊದಲು ತುಪ್ಪದ ದೀಪಗಳನ್ನು ಬೆಳಗಿಸಿ ಗಂಧದ ಕಡ್ಡಿಯಿಂದ ಮೊದಲು ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಮಾಡಿ ನೈವೇದ್ಯಕ್ಕೆ ನೀವು ಇನ್ನು ವೀಳ್ಯದೆಲೆ, ಅಡಿಕೆ, ವಿಧ ವಿಧವಾದ ಹಣ್ಣುಗಳನ್ನು ಇಡ್ಬೋದು, ಯಾವುದಾದ್ರೂ ಸಿಹಿ ತಿಂಡಿಯನ್ನು ಮಾಡಿ ಇಡ್ಬೋದು. ಮೊದಲು ವಿಘ್ನ ವಿನಾಯಕನಿಗೆ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಲಕ್ಷ್ಮಿಯ ಪೂಜೆಯನ್ನು ನೆರವೇರಿಸಬೇಕು. ಲಕ್ಷ್ಮಿಯ ಕಳಶದ ಮುಂದೆ ಒಂದು ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಪ್ರಕೃತಿಯ ನಮಃ ವಿಕೃತಿಯ ನಮಃ ಅಂತ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಬೇಕು. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಂತರ ಲಕ್ಷ್ಮಿಯ ಮಂತ್ರಗಳು, ಸ್ತೋತ್ರಗಳು ಎಲ್ಲನೂ ಪಠಿಸಿ ಪೂಜೆಯನ್ನು ಸಮರ್ಪಣೆ ಮಾಡಿ ನೈವೇದ್ಯವನ್ನು ತಾಯಿಗೆ ಅರ್ಪಿಸಬೇಕು. ಇನ್ನು ವ್ರತದ ದಾರವನ್ನು ಸಹ ನೀವು ಪೂಜೆಗೆ ಮೊದಲೇ ಮಾಡಿ ಕಳಶದ ಪಕ್ಕ ಇಟ್ಕೊಂಡು ಮನೆಯ ಮಹಿಳೆಯರೆಲ್ಲರೂ ಪೂಜೆ ಆದಮೇಲೆ ಬಲಗೈಗೆ ವ್ರತದ ದಾರವನ್ನು, ಅಂದರೆ ಅರಿಶಿಣದ ದಾರವನ್ನು ನೀವು ಪೂಜೆ ಆದಮೇಲೆ ಕಟ್ಟಿಸ್ಕೋಬೇಕು. ಇನ್ನು ಸಂಜೆ ಮತ್ತೆ ಇನ್ನೊಂದು ಪೂಜೆಯನ್ನು ತಾಯಿಗೆ ನೆರವೇರಿಸಿ ಮುತ್ತೈದರನ್ನು ಅರಿಶಿನ ಕುಂಕುಮಕ್ಕೆ ಕರೆದು ತಾಂಬೂಲವನ್ನು ಕೊಟ್ಟು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ತೆಗೆದು ಕಳಶವನ್ನು ಕದಲಿಸ್ಕೋಬೋದು. ಹೀಗೆ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಮನೆಯಲ್ಲಿ ಆಚರಣೆ ಮಾಡ್ಬೋದು.